ಕಾರು ಬೈಕ್ಗಳ ಹಿಂದೆ ನಾಯಿಗಳು ಯಾಕೆ ಓಡುತ್ತವೆ ಗೊತ್ತಾ? 99% ಜನರಿಗೆ ಇದರ ಬಗ್ಗೆ ಗೊತ್ತೇ ಇಲ್ಲ. ಬೈಕ್ ಕಂಡ್ರೆ ಸಾಕು ದಂಡು ನಾಯಿಗಳು ಬೆನ್ನಟ್ಟುತ್ತವೆ. ಅಲ್ಲಿ ನಾನು ಬರಲ್ಲ ಅಂತ ನೀವೇ ಕೆಲವೊಮ್ಮೆ ಹೇಳಿರ್ತೀರಿ. ಆದ್ರೆ ಆ ರಾತ್ರಿ ದಾರಿಯಲ್ಲಿ ಬರೋದು ಕಷ್ಟ, ನಾಯಿ ಕಾಟ ಜಾಸ್ತಿ ಎಂಬ ಮಾತನ್ನ ಕೇಳಿರ್ತೀರಿ, ಹೇಳಿರ್ತೀರಿ ಕೂಡ. ಈ ನಾಯಿಗಳು ಯಾಕೆ ನಿಮ್ಮ ವಾಹನದ ಹಿಂದೆ ಓಡಿ ಬರುತ್ತೆ? ಅದಕ್ಕೆ ಸೂಕ್ತವಾದ ಮಾಹಿತಿ, ಕಾರಣ ಇಲ್ಲಿದೆ ನೋಡಿ. ನಿಮ್ಮ ಬೈಕು, ಸ್ಕೂಟರ್ ಅಥವಾ ಕಾರಿನಲ್ಲಿ ತುಂಬಾ ಆರಾಮವಾಗಿ ರಸ್ತೆಯಲ್ಲಿ ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ನಾಯಿಗಳು ನಿಮ್ಮ ಪಕ್ಕದಲ್ಲಿ ಓಡುತ್ತಾ ಬೊಗಳಲು ಪ್ರಾರಂಭಿಸುತ್ತವೆ. ಅದರಲ್ಲೂ ರಾತ್ರಿ ವೇಳೆಯೇ ಅತಿ ಹೆಚ್ಚಾಗಿ ಬೀದಿ ನಾಯಿಗಳು ವಾಹನಗಳ ಹಿಂದೆ ಸುಮ್ಮನೆ ಓಡುತ್ತಾ ಬರ್ತವೆ. ಹಾಗಾದ್ರೆ ಅವುಗಳು ಇದನ್ನು ಯಾಕೆ ಮಾಡ್ತವೆ ಅಂತ ಗೊತ್ತಾ ನಿಮ್ಗೆ? ಇದ್ರ ಬಗ್ಗೆ ಕುರಿತು ಸಂಪೂರ್ಣವಾದ ವಿಚಾರ ಈ ವಿಡಿಯೋದಲ್ಲಿದೆ ನೋಡಿ ಫ್ರೆಂಡ್ಸ್. ಆ ನಾಯಿಗಳು ನಿಮ್ಮ ಹಿಂದೆ ಓಡಿ ಬಂದರೆ ಒಳ್ಳೆಯದಾ? ಕೆಲವೊಮ್ಮೆ ಅವುಗಳು ಈ ಸಮಯದಲ್ಲಿ ಸಾಕಷ್ಟು ಆಕ್ರಮಣಕಾರಿಯಾಗುತ್ತಾ ಜೋರಾಗಿ ಬೊಗಳಲು ಪ್ರಾರಂಭಿಸುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಚಾಲಕರು ಭಯಭೀತರಾಗ್ತಾರೆ. ಕಾರಿನಲ್ಲಾದ್ರೆ ಪರವಾಗಿಲ್ಲ ರೀ, ಆದರೆ ಬೈಕ್ಗಳಲ್ಲಿ ಮೆದುಳು ಕೆಲಸ ಮಾಡುವುದನ್ನ ನಿಲ್ಲಿಸುತ್ತೆ. ನಾಯಿಗಳು ಹೀಗೆ ಮಾಡುವುದರ ಹಿಂದೆ ಪ್ರಾಯೋಗಿಕ ಕಾರಣವಷ್ಟೇ ಅಲ್ಲ, ವೈಜ್ಞಾನಿಕ ಕಾರಣವೂ ಸಹ ಇದೆ. ಸಾಮಾನ್ಯವಾಗಿ ಶ್ವಾನಗಳಿಗೆ ಸಣ್ಣ ಮುನ್ನೆಚ್ಚರಿಕೆ ಬಂದಾಗ ಅವು ಬೊಗಳಲು ಶುರು ಮಾಡ್ತವೆ. ಕೆಲವು ಶ್ವಾನಗಳಿಗೆ ರಾತ್ರಿ ವೇಳೆ ಬೈಕಿನ ಸೌಂಡ್ ಕೇಳಿದ್ರೆ ಕಚ್ಚಲು ಅಥವಾ ವಾಹನ ಸವಾರರನ್ನ ಓಡಿಸ್ಕೊಂಡು ಸಹ ಬರುತ್ತೆ. ಇನ್ನು ಕೆಲವೊಮ್ಮೆ ಶ್ವಾನಕ್ಕೆ ಏನಾದರೂ ತೊಂದರೆ ಮಾಡಿದ್ದರೂ ಸಹ ಅದು ತೊಂದರೆ ಮಾಡಿದ ವ್ಯಕ್ತಿಯನ್ನ ಆತನ ವಾಹನವನ್ನ ಅಟ್ಟಾಡಿಸಿಕೊಂಡು ಬರುತ್ತೆ. ಆದರೆ ದಿನೇ ದಿನೇ ಆಫೀಸು ಹೋಗುವ ಸಮಯದಲ್ಲಿ ಅಥವಾ ರಾತ್ರಿ ಆಫೀಸು ಬಿಟ್ಟು ಮನೆಗೆ ಬರುವ ಸಮಯದಲ್ಲಿ ಬೀದಿ ನಾಯಿಗಳು ಬೈಕ್ ಸವಾರರನ್ನ ಓಡಿಸಿಕೊಂಡು ಬಂದಾಗ ಮೊದಲೇನು ಮಾಡಬೇಕು ಗೊತ್ತಾ? ಇಲ್ಲಿದೆ ನೋಡಿ. ವಿಜ್ಞಾನದ ಪ್ರಕಾರ ನಾಯಿಗಳ ಗುರಿ ನಿಮ್ಮ ವಾಹನದ ಟೈರ್ ಆಗಿದೆ. ವಾಸ್ತವವಾಗಿ ನಿಮ್ಮ ವಾಹನದ ಟೈರ್ಗಳಿಂದ ಬರುವ ಇತರ ನಾಯಿಗಳ ವಾಸನೆಯೊಂದಿಗೆ ಅವರಿಗೆ ಸಮಸ್ಯೆ ಇದೆ. ನಿಮಗೆ ತಿಳಿದಿರಬಹುದು, ಆದರೆ ನಾಯಿಗಳಿಗೆ ವಾಸನೆಯ ತೀಕ್ಷ್ಣವಾದ ಅರ್ಥವಿದೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಇತರ ನಾಯಿಗಳ ಪರಿಮಳವನ್ನ ತ್ವರಿತವಾಗಿ ತೆಗೆದುಕೊಳ್ತವೆ. ಹಾಗೇನೆ ನಾಯಿಗಳು ಸಾಮಾನ್ಯವಾಗಿ ವಾಹನದ ಟೈರ್ ಅಥವಾ ಕಂಬಗಳ ಮೇಲೆ ಮೂತ್ರ ವಿಸರ್ಜಿಸುತ್ತವೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ವಾಹನವು ಮತ್ತೊಂದು ಪ್ರದೇಶವನ್ನ ತಲುಪಿದ ತಕ್ಷಣ ಅಲ್ಲಿಯ ನಾಯಿಗಳು ಇತರ ನಾಯಿಯ ವಾಸನೆಯನ್ನ ಗಮನಿಸಿ ನಿಮ್ಮ ವಾಹನದ ಹಿಂದೆ ಓಡಲು ಪ್ರಾರಂಭಿಸುತ್ತವೆ. ಯಾಕಂದ್ರೆ ನಾಯಿಗಳು ತಮ್ಮ ಪ್ರದೇಶದಲ್ಲಿ ಇತರ ಪ್ರದೇಶಗಳ ನಾಯಿಗಳನ್ನ ಸಹಿಸುವುದಿಲ್ಲ ಮತ್ತು ಆಕ್ರಮಣಕಾರಿಯಾಗಿರುತ್ತವೆ. ಶ್ವಾನಗಳು ಓಡುತ್ತಿರುವ ವಾಹನವನ್ನ ಹಿಡಿಯಲು ಪ್ರಯತ್ನಿಸುತ್ತವೆ. ಆದರೆ ನೀವು ತೆರಳುವ ದಾರಿಯಲ್ಲಿ ನಾಯಿಯನ್ನ ನೋಡಿದಾಗ ನಿಮ್ಮ ಬೈಕನ್ನ ನಿಧಾನಗೊಳಿಸಿದ್ರೆ ಆಗ ನಾಯಿ ಬೊಗಳೋದಿಲ್ಲ ಮತ್ತು ಬೆನ್ನಟ್ಟುವುದು ಇಲ್ಲ. ಇದರೊಂದಿಗೆ ವಾಹನದಲ್ಲಿ ಇನ್ನೊಂದು ನಾಯಿಯ ವಾಸನೆ ಬಂದರೆ ಉಳಿದ ಎಲ್ಲ ನಾಯಿಗಳು ಓಡಿ ಹೋಗಿ ಬೊಗಳ್ತಾರೆ. ಅಲ್ಲದೆ ನೀವು ವಾಹನದ ವೇಗವನ್ನ ಹೆಚ್ಚಿಸಿದಾಗ ಅವು ಹೆಚ್ಚು ಆಕ್ರಮಣಕಾರಿಯಾಗುತ್ತವೆ. ಕೆಲವೊಮ್ಮೆ ನಾಯಿಗಳ ಈ ವರ್ತನೆಯಿಂದ ದ್ವಿಚಕ್ರ ವಾಹನಗಳ ಸಮತೋಲನವು ಹದಗೆಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಗಾಬರಿಯಾಗದಿರುವುದು ಬುದ್ಧಿವಂತವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಪ್ರದೇಶದಲ್ಲಿ ಬೀದಿ ನಾಯಿಗಳು ವಾಹನವನ್ನ ಹಿಂಬಾಲಿಸುತ್ತಿದ್ರೆ ಈ ವಾಹನವು ನಿಮ್ಮ ಪ್ರದೇಶಕ್ಕೆ ಸೇರಿಲ್ಲ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು ಎಂಬುದು ಸಹ ಆ ಆಸಕ್ತಿದಾಯಕವಾಗಿರುತ್ತದೆ. ಹೆಚ್ಚುವರಿಯಾಗಿ, ನಾಯಿಗಳು ತಮ್ಮ ಸಹಚರರಲ್ಲಿ ಒಬ್ಬರಿಗೆ ಗಾಯ ಅಥವಾ ಸಾವಿಗೆ ಕಾರಣವಾದ ವಾಹನಗಳ ಹಿಂದೆಯೂ ಓಡುತ್ತವೆ. ನಾಯಿಗಳು ಬೈಕ್ಗಳನ್ನು ಹಿಂಬಾಲಿಸಿ ಬೊಗಳುವುದನ್ನು ತಡೆಯುವುದು ಹೇಗೆ? ವಾಸ್ತವವಾಗಿ ಒಂದು ಮಾರ್ಗವಿದೆ. ಅದನ್ನು ಅಳವಡಿಸಿಕೊಳ್ಳುವ ಮೂಲಕ ಈ ನಿಮ್ಮ ಬೈಕ್ನಲ್ಲಿ ನಾಯಿಗಳು ಬೊಗಳುವುದನ್ನು ಮತ್ತು ಬೆನ್ನಟ್ಟುವುದನ್ನು ತಡೆಯಬಹುದು. ಇದೊಂದು ಮಾನಸಿಕ ತಂತ್ರ. ನೀವು ಅತಿ ವೇಗದ ಬೈಕ್ನಲ್ಲಿ ಹೋಗುವಾಗ ಮಾತ್ರ ನಾಯಿಗಳು ಬೊಗಳುತ್ತವೆ ಮತ್ತು ನಿಮ್ಮನ್ನು ಬೆನ್ನಟ್ಟುವುದನ್ನು ಗಮನಿಸಿರಬಹುದು.